ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಸಂಜೆ ಟೈಮಲ್ಲಿ ಟೀ ಕಾಫಿ ಜೊತೆ ಒಂದು ಸ್ನ್ಯಾಕ್ಸು ಸಿಂಪಲ್ಲಾಗಿ ಒಂದು ರೂಪಾಯಿ ಖರ್ಚಿಲ್ದಂಗೆ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಚಿಕ್ಕದ ಬಾಣಲೆ ಥರ ಇಟ್ಕೊಂಡು ಇಲ್ಲಿ ಹುಣಸೆಹಣ್ಣಿಂದು ರಸ ಹಾಕಿದ್ದೀನಿ ನಾನು. ಒಂದು ಸ್ವಲ್ಪ ಸ್ವಲ್ಪ ಪೇಸ್ಟ್ ಥರ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಒಂದು ನಾಲ್ಕು ಸ್ಪೂನಷ್ಟು ಹುಣಸೆಹಣ್ಣು ರಸ ಹಾಕ್ಕೊಂಡು ನೋಡಿ ಚೆನ್ನಾಗಿ ಈ ಥರ ಕೈ ಆಡಿಸ್ಕೊಂಡ್ರೆ ಸ್ವಲ್ಪ ಗಟ್ಟಿ ಬರುತ್ತೆ. ಈಗ ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಬೆಲ್ಲ ಸೇರಿಸ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಪುಡಿ ಬೆಲ್ಲ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಟೈಮಲ್ಲಿ ಮಕ್ಕಳಿಗೆಲ್ಲ ಹೊರ್ಗಡೆ ಹೋಗಿ ತಿನ್ನೋದಕ್ಕಿಂತ ಈ ಥರ ಮಾಡಿಕೊಡೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೋಡಿ, ಈ ಥರ ಸ್ವಲ್ಪ ಗಟ್ಟಿ ಬರಬೇಕು. ಈಗೆಲ್ಲ ರಜೆಗಳು ಮಕ್ಕಳು ಮನೇಲಿ ಇರ್ತಾರೆ. ನೋಡಿ, ಈ ಥರ ಒಂದೊಂದು ದಿವಸ ಮಾಡಿಕೊಟ್ರೆ ಅವರು ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಸ್ವಲ್ಪ ಈ ಅದಕ್ಕೆ ಬಂದ ನಂತರ ನೋಡಿ ಬಂದಿದೆ, ಈಗ ಆಗಿದೆ. ಅದು ತಣ್ಣಗಾಗಬೇಕು. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ನಾನು ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊತಾ ಇದ್ದೀನಿ. ನಾಟಿ ಕೊತ್ತಂಬರಿ ಸೊಪ್ಪು ಚೆನ್ನಾಗಿರುತ್ತೆ. ನೋಡಿ, ಹಸಿಮೆಣ್ಸಿನ್ಕಾಯಿ ಒಂದು ಮೂರಿದೆ. ಖಾರಕ್ಕೆ ಬೇಕು ಅಂದರೆ ಇನ್ನೊಂದೆರಡು ಹಾಕ್ಕೊಳ್ಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿ ಬೇಡ, ರುಬ್ಕೊಳ್ಬೇಕು. ನೋಡಿ, ಈ ಥರ ಈ ಅದಕ್ಕಿದ್ರೆ ಸಾಕು. ನೋಡಿ, ಈಗ ಎರಡು ಪ್ಲೇಟ್ ತಗೊಂಡು ನೋಡಿ ನಾನಿಲ್ಲಿ ಹಪ್ಪಳ ಇರುತ್ತಲ್ವ, ಮನೆಯಲ್ಲೇ ಮಾಡಿರ್ತೀವಿ. ನೋಡಿ, ಆ ಥರ ನಾವು ಮೇ ಅಂಗಡಿಯಲ್ಲಿ ಪೂರಿ ತಂದು ಮಾಡೋದಕ್ಕಿಂತ ನೋಡಿ ಈ ಥರ ಹಪ್ಪಳ ಹಾಕಿ ಮಾಡೋದ್ರಿಂದ ನೋಡಿ ಒಂದು ರೂಪಾಯಿ ಖರ್ಚಿಲ್ದಂಗೆ ಒಳ್ಳೆ ಸ್ನ್ಯಾಕ್ಸು, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈ ಥರ ಮಾಡಿಕೊಂಡ್ರೆ ಮಕ್ಕಳಿಗೆಲ್ಲ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ಥರ ಸ್ವಲ್ಪ ಪ್ರೆಸ್ ಮಾಡಿಕೊಂಡ್ರೆ ನೋಡಿ ಪುಡಿ ಆಗುತ್ತೆ. ನೀವು ಪೂರಿ ತಂದೆ ಮಾಡಬೇಕಾಗಿಲ್ಲ, ಒಳ್ಳೆ ಸ್ನ್ಯಾಕ್ಸ್ ಆಗುತ್ತೆ. ನೋಡಿ, ಸಣ್ಣದಾಗಿ ಕಟ್ ಮಾಡಿರೋಂಥ ಸೌತೆಕಾಯಿ ಒಂದು ಪ್ಲೇಟ್ ತಿಂದರೆ ಒಬ್ರಿಗೆ ಹೊಟ್ಟೆ ಫುಲ್ಲಾಗಿಬಿಡುತ್ತೆ, ಅಷ್ಟು ರುಚಿ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಎಲ್ಲ ನಾವು ಹಸಿ ತರಕಾರಿ ಹಾಕಿ ಬಳಸೋದ್ರಿಂದ. ನೋಡಿ, ಈರುಳ್ಳಿ ಸ್ವಲ್ಪ ಸಣ್ಣದಾಗಿ ಕಟ್ಟಿರೋ ಕಟ್ ಮಾಡಿರೋಂಥ ಈರುಳ್ಳಿ ಈರುಳ್ಳಿ ಇಷ್ಟಪಡೋರು ಸ್ವಲ್ಪ ಹಾಕ್ಕೊಳ್ಬೋದು. ನಾನು ಇಲ್ಲಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಟೊಮೊಟೊ ಸ್ವಲ್ಪ ನೋಡಿ ಈ ಥರ ಮೇಲೆ ಉದುರಿಸ್ಕೊಳ್ಬೇಕು. ಡಯಟ್ ಮಾಡೋರೆಲ್ಲ ಆರಾಮ್ಸೆ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಹೊಟ್ಟೆ ಹಸಿವು ಆಗಲ್ಲ, ಹೆಲ್ತು ಚೆನ್ನಾಗಿರುತ್ತೆ. ನೋಡಿ, ಕ್ಯಾರೆಟ್ ತುರಿ ಸಣ್ಣದಾಗಿ ತುರ್ಕೊಂಡಿರೋವಂಥದ್ದು.
ಹೆಚ್ಚೆಚ್ಚು ತರಕಾರಿ ತಿನ್ನೋರಾದರೆ ಆರಾಮ್ಸೆ ಇನ್ನೂ ಜಾಸ್ತಿನೇ ಹಾಕ್ಕೊಳ್ಬೋದು. ನೋಡಿ, ನಾವೇನು ಪೇಸ್ಟ್ ಮಾಡ್ಕೊಂಡಿದ್ದೀವಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಉಪ್ಪು ಹಾಕಿ, ಅದು ನೋಡಿ ಖಾರಕ್ಕೆ ಎಷ್ಟು ಬೇಕೋ. ಖಾರ ತಿನ್ನೋರಾದರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಮಕ್ಕಳಿಗೆಲ್ಲ ಕೊಡೋರು ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಂಡು ಕೊಟ್ಟರೆ ಸರೋಗುತ್ತೆ. ಮೇಲೆ ನೋಡಿ ಈ ಥರ ಹಾಕ್ಕೊಳ್ಬೇಕು. ತುಂಬಾ ಟೇಸ್ಟಿ ಇರುತ್ತೆ. ನೋಡಿ, ಹುಣಸೆಹಣ್ಣು ಬೆಲ್ಲ ನಾವು ಸ್ವಲ್ಪ ಗಟ್ಟಿಗೆ ಇದು ಮಾಡ್ಕೊಂಡಿದ್ವಲ್ಲ, ಅದನ್ನು ಪೇಸ್ಟ್ ಥರ ಮಾಡಿರೋದನ್ನು ಹಾಕ್ಕೊಳ್ಬೇಕು. ಇದು ಹಾಕೋದ್ರಿಂದ ತುಂಬಾ ರುಚಿ ಚೆನ್ನಾಗಿರುತ್ತೆ, ಒಂಥರ ಹುಳಿ ಹುಳಿ ಸಿಹಿ ಸಿಹಿ ಥರ. ನೋಡಿ, ಮೇಲೆ ಈ ಥರ ಚೋಚೋ ಮನೆಯಲ್ಲೇ ಇರುತ್ತೆ, ಆರಾಮ್ಸೆ ನೋಡಿ ಈ ಥರ ಹಾಕ್ಕೊಳ್ಬೋದು. ಏನು ಒಂದು ರೂಪಾಯಿ ಖರ್ಚಿಲ್ದಂಗೆ ಮನೆಯಲ್ಲಿರೋ ಐಟಮ್ಗಳನ್ನೇ ಉಪಯೋಗಿಸಿ ಒಳ್ಳೆ ಆರೋಗ್ಯಕರ ಒಂದು ಸಲಾಡ್ ಥರ ಮಾಡ್ಕೊಳ್ಬೋದು. ನೋಡಿ, ಮೇಲೆ ಈ ಥರ ಸ್ವಲ್ಪ ಚಾಟ್ ಮಸಾಲ ಈ ಥರ ಉದುರಿಸ್ಕೊಳ್ಬೇಕು. ನೋಡ್ಕೊಂಡು ಟೇಸ್ಟ್ ನೋಡಿಕೊಂಡು ಬೇಕು ಅಂದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಮೇಲೆ ಬೇಕಂದರೆ ಮೊಸರು ಹಾಕ್ಕೊಳ್ಬೋದು ಇಷ್ಟಪಡೋರಿದ್ದರೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.